ಯೇಸುವಿಗೆ ನಿಂದನೆ ಮಾಡಿದ್ರೆ, ಅಲ್ಲನಿಗೆ ನಿಂದನೆ ಮಾಡಿದ್ರೆ ಈ ಜಿಲ್ಲಾ ಪಂಚಾಯತ್ ಉಳಿತಿತ್ತ ಈಗ? ಪೇರೆಂಟ್ಸ್ ಕರೀರಿ, ಮಕ್ಕಳನ್ನ ಕರೀರಿ, ಎಲ್ಲ ಸಪ್ರೇಟ್ ಸಪ್ರೇಟ್. ಮಕ್ಕಳನ್ನ ಮತ್ತು ಟೀಚರ್ಸ್ ಅನ್ನ ಒಟ್ಟಿಗೆ ಕೂತ್ಕೊಳಿಸ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಬೇಡಿ. ಅದು ಮಾಡಿದ್ರೆ ನಿಮ್ಮ ಇಲಾಖೆ, ನಿಮ್ಮ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ ನಾವು, ಬಿಡಲ್ಲ.
ಗಲಾಟೆ ದೊಡ್ಡ ರೀತಿಯಲ್ಲಿ ಆಗ್ತದೆ. ಇದನ್ನು ಬಿಡ್ಲಿಕ್ಕೆ ಎಷ್ಟು ಶಾಲೆ ಅಂತ ಕಾಯೋದು ನಾವು.
ಬಿಜೆಪಿಯ ದ್ವೇಷ ರಾಜಕಾರಣ ಎಷ್ಟು ಅಪಾಯಕಾರಿ ಮತ್ತು ಅಲ್ಪಸಂಖ್ಯಾತರನ್ನ ಹೇಗೆ ಅದು ಧರ್ಮದ ಹೆಸರಿನಲ್ಲಿ ಟಾರ್ಗೆಟ್ ಮಾಡುತ್ತೆ, ಚುನಾವಣಾ ಲಾಭಕ್ಕಾಗಿ ಅದು ಏನು ಮಾಡೋದಿಕ್ಕೂ ಹೇಸೋದಿಲ್ಲ ಅನ್ನೋದಕ್ಕೆ ಮಂಗಳೂರು ಶಾಲೆಯೊಂದರಲ್ಲಿನ ಘಟನೆ ತಾಜಾ ಉದಾಹರಣೆ. ಮಂಗಳೂರಿನ ಆ ಶಾಲೆಯಲ್ಲಿ ಹೇಗೆ ಶ್ರೀರಾಮನ ಹೆಸರನ್ನ ನೆಪ ಮಾಡಿಕೊಂಡು ಒಬ್ಬ ಶಿಕ್ಷಕಿಯನ್ನ ಬಲಿಪಶು ಮಾಡಲಾಯಿತು,
ಆ ಶಾಲೆ ಆ ಟೀಚರನ್ನು ವಜಾ ಮಾಡು.
ಹೇಗೆ ಅವರಿಂದ ಕಲಿಯುವಂಥ ಮಕ್ಕಳನ್ನೇ ಅವರ ವಿರುದ್ಧ ಬಳಸಲಾಯಿತು, ಹೇಗೆ ಇಬ್ಬರು ಶಾಸಕರು ಬಜರಂಗ್ ದಳದ ಗೂಂಡಾಗಳ ಹಾಗೆ ಬೆದರಿಕೆಯನ್ನ ಹಾಕಿದ್ರು. ಒಂದು ಸುದೀರ್ಘ ಇತಿಹಾಸ ಇರುವ ಸಾವಿರಾರು ಸರ್ವಧರ್ಮೀಯ ಮಕ್ಕಳಿಗೆ ಶಿಕ್ಷಣ ನೀಡಿರುವ ಶಾಲೆಯನ್ನ ಹೇಗೆ ಮತಾಂಧ ರಾಜಕಾರಣಕ್ಕಾಗಿ ಟಾರ್ಗೆಟ್ ಮಾಡಲಾಯಿತು. ಆ ಶಾಲೆಯ ಸುದೀರ್ಘ ಶೈಕ್ಷಣಿಕ ಸೇವೆಯನ್ನೇ ಮರೆಮಾಚೋ ಹಾಗೆ ಈ ಇಡೀ ಪ್ರಕರಣವನ್ನ ಹೇಗೆ ತಿರುಚಲಾಯಿತು. ಒಂದು ಶಿಕ್ಷಣ ಸಂಸ್ಥೆಯನ್ನ, ಅಲ್ಲಿನ ಶಿಕ್ಷಕರನ್ನ ಹೇಗೆ ದುಷ್ಕರ್ಮಿಗಳ ಹಾಗೆ ಬಿಂಬಿಸಲಾಯಿತು.
ಇದರಲ್ಲಿ ಸರ್ಕಾರ ಇಂಟರ್ಫಿಯರ್ ಆಗಿ ಆ ಶಿಕ್ಷಕಿ ಆ ಶಾಲೆಯನ್ನು ರಕ್ಷಣೆ ಮಾಡಲಿಕ್ಕೆ ಹೋದರೆ ಹಿಂದೂ ಸಮಾಜ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ. ನಾವು ಶಾಸಕರ ನೇತೃತ್ವದಲ್ಲಿ, ಸಂಘಟನೆ ನೇತೃತ್ವದಲ್ಲಿ ಹೋರಾಟ ಮಾಡ್ತೇವೆ, ಗಲಾಟೆ ಮಾಡ್ತೇವೆ.
ಮತ್ ಅದಕ್ಕಾಗಿ ಹೇಗೆ ಮಕ್ಕಳನ್ನೇ ಎದುರಿಟ್ಟು ಭಯಾನಕ ರಾಜಕೀಯ ಆಟವನ್ನ ಆಡಲಾಯಿತು. ಕೊಚ್ಚುತ್ತೇವೆ, ಕೊಲ್ತೇವೆ ಅಂತ ಭಾಷಣ ಮಾಡುವವರು ರಾಜಾರೋಷವಾಗಿ ತಿರುಗಾಡ್ಕೊಂಡು ಸಾಮಾಜಿಕ ರಾಜಕೀಯ ನಾಯಕರಾಗಿ ಮೆರಿತಾ ಇರೋರಲ್ಲಿ ಒಂದು ಭವ್ಯ ಶೈಕ್ಷಣಿಕ ಇತಿಹಾಸವಿರುವಂತಹ ಶಾಲೆಯೊಂದನ್ನ ಹೇಗೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಅವಮಾನಿಸಲಾಯಿತು. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಮುಂಬರುವ ಲೋಕಸಭೆ ಚುನಾವಣೆ ಗೆಲ್ಲೋದಿಕ್ಕೆ ಬಿಜೆಪಿ ಅದೆಂಥ ಕೋಮುವಾದಿ ರಾಜಕಾರಣ ಮಾಡೋದಿಕ್ಕೆ ಸಜ್ಜಾಗಿ ನಿಂತು ಬಿಟ್ಟಿದೆ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇವರ ಈ ಕೊಳಕು ರಾಜಕೀಯದ ಟಾರ್ಗೆಟ್ ಆಗಿಬಿಟ್ಟಂತಹ ಆ ಶಾಲೆಯ ಬಗ್ಗೆ, ಅದರ ಇತಿಹಾಸದ ಬಗ್ಗೆ, ಅದು ನಡೆಸ್ಕೊಂಡು ಬಂದಂತಹ ಶೈಕ್ಷಣಿಕ ಸೇವೆ ಅದೆಷ್ಟು ದೊಡ್ಡದಾಗಿತ್ತು ಅನ್ನುವಂಥ ವಿವರವನ್ನ ಸ್ವಲ್ಪ ಇಲ್ಲಿ ಗಮನಿಸೋಣ. ಮಂಗಳೂರಿನ ವೆಲೆನ್ಸಿಯಾ ಹಾಗೂ ಜಪ್ಪು ಸಮೀಪದ ಸೈಂಟ್ ಜೆರೋಸಾ ಶಾಲೆಗೆ ಸುಮಾರು 60 ವರ್ಷಗಳ ಇತಿಹಾಸ ಇದೆ. 1964ರಲ್ಲಿ 84 ವಿದ್ಯಾರ್ಥಿಗಳೊಂದಿಗೆ ಕನ್ನಡ ಮಾಧ್ಯಮ ಹೈಸ್ಕೂಲ್ ಆಗಿ ಸಿಸ್ಟರ್ಸ್ ಆಫ್ ಚಾರಿಟಿ ಸಂಸ್ಥೆಯ ನಿರ್ವಹಣೆಯಲ್ಲಿ ಆರಂಭಗೊಂಡಂತಹ ಆ ಶಾಲೆಯಲ್ಲಿ 1972ರಿಂದ ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣವನ್ನು ಆರಂಭಿಸಲಾಗಿತ್ತು. ಈಗ 1ರಿಂದ 10ನೇ ತರಗತಿವರೆಗೂ ಆ ಶಾಲೆಯಲ್ಲಿ ಶಿಕ್ಷಣವನ್ನು ಒದಗಿಸಲಾಗ್ತಾ ಇದ್ದು, ಕಳೆದ 6 ದಶಕದ ಅವಧಿಯಲ್ಲಿ ಸಾವಿರಾರು ಮಕ್ಕಳು ಅಲ್ಲಿ ಶಿಕ್ಷಣ ಪಡೆದಿದ್ದಾರೆ. ಇಲ್ಲಿ ಶಿಕ್ಷಣ ಪಡೆದಂತಹ ಸಾಕಷ್ಟು ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಮಂದಿ ಇವತ್ತು ದೇಶ ವಿದೇಶಗಳಲ್ಲಿ ಉನ್ನತ ಸ್ಥಾನವನ್ನ ಪಡೆದಿದ್ದಾರೆ. ಅತಿ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಾ ಮಹತ್ವದ ಶೈಕ್ಷಣಿಕ ಸೇವೆಯನ್ನ ಸಲ್ಲಿಸ್ತಾ ಬಂದಿರುವಂತಹ ಶಾಲೆ ಅದು. ಇಂಥ ಶಾಲೆಯ ವಿಚಾರದಲ್ಲಿ ಮತೀಯ ದ್ವೇಷ ಕಾರೋದಿಕ್ಕೆ ಒಂದು ನೆಪ ಹುಡುಕ್ತಾ ಇದ್ದವರಿಗೆ ಒಂದು ಪಿಳ್ಳೆ ನೆವ ಸಿಕ್ಕಿಬಿಡ್ತು. ಶಾಲೆಯ ಶಿಕ್ಷಕಿ ಸಿಸ್ಟರ್ ಪ್ರಭಾ ಪಾಠವೊಂದರ ಸಂದರ್ಭದಲ್ಲಿ ಶ್ರೀರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಮುಂದೆ ಮಾಡಿ ಸಂಘ ಪರಿವಾರದ ಕಾರ್ಯಕರ್ತರು ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಶಾಲೆ ಎದುರು ದೊಡ್ಡ ಹಂಗಾಮವನ್ನು ಸೃಷ್ಟಿ ಮಾಡಿದ್ರು. ಶಾಸಕ ವೇದವ್ಯಾಸ್ ಕಾಮತ್ ನೇತೃತ್ವದಲ್ಲಿ ಶಾಲೆಯ ಎದುರು ಜೈ ಶ್ರೀರಾಮ್ ಘೋಷಣೆಯನ್ನು ಹಾಕಲಾಯಿತು. ಶಾಲೆಯ ಆಡಳಿತ ಮಂಡಳಿ ಹಾಗೂ ಶಾಲಾ ಶಿಕ್ಷಕ ರಕ್ಷಕರ ಸಮಿತಿ ಶಿಕ್ಷಣ ಇಲಾಖೆಯ ಸಮಕ್ಷಮದಲ್ಲಿ ಶಾಲೆಯೊಳಗೆ ವಿಚಾರಣೆಯನ್ನ ನಡೆಸಿ ಕ್ರಮ ಕೈಗೊಳ್ಳಬೇಕಾಗಿದ್ದಂತಹ ವಿಚಾರವೊಂದನ್ನ ಶಾಲೆಯ ಗೇಟಿನ ಹೊರಗೆ ಮಕ್ಕಳನ್ನ ಮುಂದಿಟ್ಕೊಂಡು ಕೆಟ್ಟ ರಾಜಕೀಯವನ್ನ ಬಳಸಲಾಯಿತು. ವಿಚಾರದ ಸತ್ಯಾಸತ್ಯತೆಯನ್ನ ತನಿಖೆ ನಡೆಸಿ ಸೂಕ್ತ ನಿರ್ಧಾರಕ್ಕೆ ಶಾಲಾ ಆವರಣದೊಳಗೆ ಕ್ರಮ ವಹಿಸಬೇಕಾಗಿದ್ದಂತಹ ಜನಪ್ರತಿನಿಧಿಗಳೇ ಅದಕ್ಕೆ ಒಂದು ಕೋಮು ಘಟನೆಯ ಬಣ್ಣವನ್ನ ಕೊಟ್ಟು ರಾಡಿ ಎಬ್ಬಿಸ್ಬಿಟ್ರು. ಹಿಂದುತ್ವವಾದಿ ಸಂಘಟನೆಗಳ ಮುಖಂಡರ ಉಪಸ್ಥಿತಿಯಲ್ಲಿ ಆ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಪೋಷಕರಿಂದಲೇ ಘೋಷಣೆಯನ್ನ ಹಾಕಿಸಿ ರಾಜಕೀಯವನ್ನ ಮಾಡಲಾಯಿತು. ಶಾಲೆಯಲ್ಲಿ ಪಾಠದ ವೇಳೆ ನಿಜಕ್ಕೂ ಏನಾಯ್ತು ಅನ್ನೋದನ್ನ ನಾವಿಲ್ಲಿ ನೋಡೋದಾದ್ರೆ, ಶಾಲೆಯ ಶಿಕ್ಷಕಿ ಸಿಸ್ಟರ್ ಪ್ರಭಾ ರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು ಅಂತ ಮಕ್ಕಳು ಪೋಷಕರಲ್ಲಿ ತಿಳಿಸಿದ್ರು ಅಂತ ಹೇಳಲಾದ ವಿಚಾರವನ್ನ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಲಾಯಿತು. ಶಿಕ್ಷಕಿ ಏನ್ ಹೇಳಿದ್ರು ಅನ್ನೋದಕ್ಕೆ ಯಾವುದೇ ಆಧಾರನೂ ಇಲ್ಲ. ಆದ್ರೆ ಈ ವಿಚಾರವನ್ನ ಮುಂದಿಟ್ಕೊಂಡು ಸಂಘ ಪರಿವಾರದ ಕಾರ್ಯಕರ್ತರು ಫೆಬ್ರವರಿ 10ರಂದು ಶಾಲೆ ಎದುರು ಜಮಾಯಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಂದು ಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಶಾಸಕ ಐವನ್ ಡಿಸೋಜಾ ವಿದ್ಯಾರ್ಥಿಗಳು ಮತ್ತು ಪೋಷಕರ ಜೊತೆಗೆ ಮಾತನಾಡಿ ಬಿಇಒ ಅವರು ವರದಿಯನ್ನ ನೀಡಲಿದ್ದಾರೆ ಅಂತ ಹೇಳಿದ್ರು. ಶಿಕ್ಷಕಿಯ ವಿರುದ್ಧದ ಆರೋಪವನ್ನ ಮುಖ್ಯ ಶಿಕ್ಷಕಿ ಅಲ್ಲಗಳೆದಿದ್ದಾರೆ. ಆದ್ರೂ ವಿಚಾರಣೆಯನ್ನ ನಡೆಸಿ ಡಿಡಿಪಿಐ ಮೂಲಕ ಜಿಲ್ಲಾಧಿಕಾರಿಗೆ ವರದಿ ನೀಡಲಾಗುವುದು ಅಂತ ಮಂಗಳೂರು ದಕ್ಷಿಣ ವಲಯ ಶಿಕ್ಷಣಾಧಿಕಾರಿ HR Eshwar ಹೇಳಿದ್ರು. ಕನಿಷ್ಠ ಅಲ್ಲಿಗೆ ಈ ಪ್ರಕರಣ ಮುಕ್ತಾಯ ಆಗ್ಬೇಕಾಗಿತ್ತು. ಆದ್ರೆ ಸೋಮವಾರ ಸಂಘ ಪರಿವಾರದ ಕಾರ್ಯಕರ್ತರನ್ನ ಕಟ್ಕೊಂಡು ಬಿಜೆಪಿಯ ಶಾಸಕರೇ ಶಾಲೆ ಎದುರು ಪ್ರತಿಭಟನೆಗೆ ನಿಂತು ಬಿಟ್ರು. ಶಾಲಾ ಆಡಳಿತ ಮಂಡಳಿ ಹಾಗೂ ಶಾಲೆಯ ಶಿಕ್ಷಕ ರಕ್ಷಕ ಸಮಿತಿ ನೇತೃತ್ವದಲ್ಲಿ ಬಗೆಹರಿಯಬೇಕಾಗಿದ್ದಂತಹ ಈ ವಿಚಾರವನ್ನ ಸ್ಥಳೀಯ ಶಾಸಕರಾದ ವೇದವ್ಯಾಸ್ ಕಾಮತ್ ಹಾಗೂ ಡಾಕ್ಟರ್ ಭರತ್ ಶೆಟ್ಟಿ ರಾಜಕೀಯಗೊಳಿಸ್ಬಿಟ್ರು. ಆ ಶಿಕ್ಷಕಿಯ ವಿರುದ್ಧ ಬಾಯಿಗೆ ಬಂದ ಹಾಗೆ ಆರೋಪಗಳ ಪಟ್ಟಿಯನ್ನೇ ಮಾಡಲಾಯಿತು. ತಮ್ಮ ಧೋರಣೆಯನ್ನ ಶಿಕ್ಷಕಿ ಮಕ್ಕಳ ಮೇಲೆ ಹೇರಿದ್ದಾರೆ ಅಂತ ವೇದವ್ಯಾಸ್ ಕಾಮತ್ ಹೇಳಿದ್ರೆ ಇನ್ನೂ ಒಂದು ಹೆಜ್ಜೆ ಮುಂದೆ ಎನ್ನುವಂತೆ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಮಿಷನರಿ ಶಾಲೆಯನ್ನು ತ್ಯಜಿಸೋದಿಕ್ಕೆ ಇದು ಸಕಾಲ ಅನ್ನುವಂಥ ಹೇಳಿಕೆಯನ್ನ ನೀಡಿ ತಮ್ಮ ಕೋಮು ದ್ವೇಷವನ್ನ ತೋರಿಸ್ಬಿಟ್ರು. ಮಿಷನರಿ ಶಾಲೆಗಳಲ್ಲಿ ಎಲ್ಲಾ ಧರ್ಮಗಳ ಲಕ್ಷಾಂತರ ವಿದ್ಯಾರ್ಥಿಗಳು ತಮ್ಮ ಬದುಕನ್ನ ರೂಪಿಸಿಕೊಂಡಿದ್ದನ್ನ ವೈದ್ಯರು ಆಗಿರುವಂತಹ ಭರತ್ ಶೆಟ್ಟಿ ಮರೆತು ಬಿಟ್ರು.
ಶಾಲಾ ಆಡಳಿತ ಮಂಡಳಿ ಹಾಗೂ ತನಿಖೆಗಾಗಿ ಆಗಮಿಸಿದಂತಹ ಶಿಕ್ಷಣ ಇಲಾಖೆಯ ಅಧಿಕಾರಿಗಳನ್ನೇ ಬೆದರಿಸುವಂತಹ ಧಾಟಿಯಲ್ಲಿ ಮಾತನಾಡಿದ್ರು. ಶಿಕ್ಷಕಿಯನ್ನ ಅಮಾನತುಗೊಳಿಸಬೇಕು ಅಂತ ಪಟ್ಟು ಹಿಡಿದ್ರು. ಶಾಲೆಗೆ ಮುತ್ತಿಗೆ ಹಾಕೋದಿಕ್ಕೂ ಕೂಡ ಸಂಘ ಪರಿವಾರದ ಕಾರ್ಯಕರ್ತರು, ಕೆಲ ಪೋಷಕರು ಯತ್ನಿಸಿದಾಗ ಪೊಲೀಸರು ಅದನ್ನ ತಡೆದ್ರು. ಶಾಲಾ ಆವರಣದ ಒಳಗೆ ತೆರಳಿದಂತಹ ವೇದವ್ಯಾಸ್ ಕಾಮತ್ ಮುಖ್ಯ ಶಿಕ್ಷಕಿ ಮತ್ತು ಶಾಲಾ ಆಡಳಿತ ಮುಖ್ಯಸ್ಥರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ್ರು. ಧಾರ್ಮಿಕವಾಗಿಯೂ ಅವರನ್ನ ಟಾರ್ಗೆಟ್ ಮಾಡಿ ಶಾಸಕ ಮಾತನಾಡಿದ್ರು. ಕೊನೆಗೆ ಶಾಲಾ ಆಡಳಿತ ಮಂಡಳಿಯವರು ಶಿಕ್ಷಕಿ ಪ್ರಭಾ ಅವರನ್ನ ಅಮಾನತುಗೊಳಿಸಿ ಪ್ರಕಟಣೆಯನ್ನ ಹೊರಡಿಸಿದ್ರು. ಆದ್ರೆ ಶಿಕ್ಷಕಿಯ ತಪ್ಪನ್ನ ಶಾಲಾ ಆಡಳಿತ ಒಪ್ಕೊಂಡಿಲ್ಲ. ತಪ್ಪು ಒಪ್ಪಿಕೊಳ್ಳಲೇಬೇಕು ಅಂತ ಶಾಸಕ ಕಾಮತ್ ಮತ್ತೆ ಪಟ್ಟು ಹಿಡಿದ್ರು. ಈ ವೇಳೆ ಜಿಲ್ಲಾಧಿಕಾರಿ ಮಲ್ಲೈ ಮುಗಿಲನ್ ಮತ್ತು ನಗರ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಸ್ಥಳಕ್ಕೆ ಆಗಮಿಸಿ ಸೂಕ್ತ ಕ್ರಮದ ಭರವಸೆಯನ್ನ ನೀಡಿದ್ರು. ಅವಹೇಳನ ಮಾಡಿದ್ದಾರೆ ಅನ್ನೋದಕ್ಕೆ ಯಾವ ಪುರಾವೆ ಇಲ್ಲದಿದ್ರೂ ಕೂಡ ಮಕ್ಕಳು ಹೇಳಿದ್ರು ಅನ್ನುವಂಥ ವಿಚಾರವನ್ನೇ ದೊಡ್ಡದು ಮಾಡಿ ಶಿಕ್ಷಕಿಯ ವಿರುದ್ಧ ಅವರಿಂದ ಕಲಿತಂತ ಮಕ್ಕಳನ್ನೇ ಬಳಸಿಕೊಂಡು ಮಾಡಲಾದ ರಾಜಕೀಯಕ್ಕೆ ಶಿಕ್ಷಕಿ ಬಲಿಪಶು ಆಗ್ಬೇಕಾಯ್ತು. ಕ್ರೈಸ್ತ ಮಷಿನರಿಗಳ ವಿರುದ್ಧವೇ ಜನರನ್ನ ಎತ್ತಿಕಟ್ಟುವ ರೀತಿಯಲ್ಲೂ ಶಾಸಕರಾದವರಿಂದ ಹೇಳಿಕೆಗಳು ಬಂದವು. ತನ್ನ ವೃತ್ತಿ ಬದುಕಿನಲ್ಲಿ ಅದೆಷ್ಟು ಸಾವಿರ ಮಕ್ಕಳಿಗೆ ನಿಸ್ವಾರ್ಥವಾಗಿ ಪಾಠ ಹೇಳಿರುವ ಆ ಹಿರಿಯ ಶಿಕ್ಷಕಿಗೆ ಬಿಜೆಪಿಯ ಶಾಸಕರು ಹಾಗೂ ಅವರ ಹಿಂದುತ್ವ ಪಡೆ ನೀಡಿರುವಂತಹ ಗೌರವ ಇದು. ಈ ಘಟನೆಯನ್ನ ರಾಜಕೀಯಗೊಳಿಸಿದ್ದು ಇನ್ನು 14ರಿಂದ 15ನೇ ವಯಸ್ಸಿನ ಈ ಅಮಾಯಕ ಮಕ್ಕಳನ್ನ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದಿಕ್ಕೆ ಶಿಕ್ಷಕಿಯ ವಿರುದ್ಧವೇ ಎತ್ತಿಕಟ್ಟಲಾಯಿತು ಅನ್ನೋದು ನಿಜಕ್ಕೂ ಅತ್ಯಂತ ಕಳವಳಕಾರಿ ಮತ್ತು ಆಘಾತಕಾರಿ ಸಂಗತಿ. ಬಿಜೆಪಿ ಶಾಸಕರ ಈ ಗೂಂಡಾಗಿರಿಯನ್ನ ಶಾಲೆಗೆ ನುಗ್ಗಿ ಕ್ಲಾಸ್ ತೆಗೆದುಕೊಂಡ ಶಾಸಕರು ಅಂತ ಚಾನೆಲ್ಗಳು ಒಂದಿಷ್ಟು ಕಾಳಜಿ ಕಳವಳ ಇಲ್ಲದೆ ಪ್ರಸಾರ ಮಾಡ್ತಾ ಇವೆ. ಶಾಲೆಯನ್ನೇ ಕಟಕಟೆಯಲ್ಲಿ ನಿಲ್ಲಿಸೋದಿಕ್ಕೆ ಸಂಘ ಪರಿವಾರ ಹಾಗೂ ಬಿಜೆಪಿ ಜೊತೆ ಕೈ ಜೋಡಿಸಿ ನಿಂತುಬಿಟ್ಟಿವೆ. ಶಾಲೆಗೆ ಸಂಘ ಪರಿವಾರದವರು ಹಾಗೆ ಮುತ್ತಿಗೆ ಹಾಕಿದ್ರ ಬಗ್ಗೆ ಆಘಾತ ವ್ಯಕ್ತಪಡಿಸಿರುವಂತಹ ಡಿವೈಎಫ್ಐ ರಾಜ್ಯಾಧ್ಯಕ್ಷ ಮುನೀರ್ ಕಾಟಿಪಳ್ಳ ಅವರು ಶಾಸಕ ವೇದವ್ಯಾಸ್ ಕಾಮತ್ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದರದ್ದೇ ಕ್ರಮ ನಿಯಮಗಳಿವೆ. ಆ ಪ್ರಕಾರ ತನಿಖೆ ನಡೆದು ಅಪರಾಧ ಏನಾದರೂ ಸಾಬೀತಾದ್ರೆ ಶಿಕ್ಷೆಯನ್ನ ವಿಧಿಸೋದು ಸರಿಯಾದಂಥ ವಿಧಾನ. ಬೀದಿ ನ್ಯಾಯ ವಿಧಿಸೋದಿಕ್ಕೆ ಇದು ಅರಾಜಕ ದೇಶ ಅಲ್ಲ, ಸರ್ವಾಧಿಕಾರಿಗಳ ನಾಡು ಅಲ್ಲ. ಶಾಸಕರಾದವರಿಗೆ ಈ ಒಂದು ಜ್ಞಾನ ಇರಬೇಕು. ಶಾಸಕ ವೇದವ್ಯಾಸ್ ಕಾಮತ್ ಇದನ್ನೆಲ್ಲ ಧಿಕ್ಕರಿಸಿ ಶಾಲೆಗೆ ಮುತ್ತಿಗೆ ಹಾಕಿ ಗೂಂಡಾಗಿರಿ ಮೆರೆದಿರೋದು ಆಘಾತಕಾರಿ ವಿಚಾರ ಅಂತ ಮುನೀರ್ ಕಾಟಿಪಳ್ ಹೇಳಿದ್ದಾರೆ. ಅದರಲ್ಲೂ ಪ್ರಾಥಮಿಕ ಶಾಲೆಯ ಮುಗ್ಧ ವಿದ್ಯಾರ್ಥಿಗಳನ್ನ ತಮ್ಮದೇ ಶಾಲೆಯ ವಿರುದ್ಧ ಮುತ್ತಿಗೆಗೆ ಬಳಸಿರೋದು, ಧಾರ್ಮಿಕ ಘೋಷಣೆಗಳನ್ನ ಕೂಗಿಸಿರೋದು ನಾಚಿಕೆಗೇಡಿನ ಕೃತ್ಯ ಅಂತ ಅವರು ಟೀಕೆ ಮಾಡಿದ್ದಾರೆ. ಶಾಸಕರಿಗಿರಬೇಕಾದಂಥ ಒಂದು ಕನಿಷ್ಠ ಪ್ರಜ್ಞೆ, ಸಮಾಜದ ಭವಿಷ್ಯದ ಕುರಿತು ಕಾಳಜಿ ವೇದವ್ಯಾಸ ಕಾಮತ್ರಿಗೆ ಇಲ್ಲ ಅನ್ನೋದು ಇವತ್ತಿನ ಈ ಒಂದು ಘಟನೆಯಿಂದ ಸಾಬೀತಾಗಿದೆ. ಮಂಗಳೂರಿನ ಸಾಮಾನ್ಯ ಕಡಿಮೆ ಆದಾಯದ ಕುಟುಂಬಗಳ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಡಕಾಗಿರುವಂತಹ ಈ ಡೊನೇಷನ್ ಹಾವಳಿ, ದುಬಾರಿ ಫೀಸು, ನಿಯಮಬಾಹಿರ ಶಿಕ್ಷಣ ವ್ಯವಸ್ಥೆ ಕುರಿತು ವಿಧಾನಸಭೆಯಲ್ಲಿ ಧ್ವನಿ ಎತ್ತಬೇಕಾಗಿದ್ದಂತಹ ಶಾಸಕರು ಅದರ ಬದಲಿಗೆ ಅಧಿವೇಶನವನ್ನ ತೊರೆದು ಅಲ್ಪಸಂಖ್ಯಾತ ಶಿಕ್ಷಣ ವ್ಯವಸ್ಥೆಯೊಂದರ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇರೋದು, ಮತೀಯ ಭಾವನೆಯನ್ನ ಕೆರಳಿಸೋದಿಕ್ಕೆ ಪ್ರಕರಣವನ್ನ ಬಳಸ್ತಾ ಇರೋದು ಖಂಡನೀಯ.
ಇದರ ಹಿಂದೆ ಲೋಕಸಭೆ ಚುನಾವಣೆಯ ಸಿದ್ಧತೆ ಇರೋದು ಸ್ಪಷ್ಟ ಅಂತ ಹೇಳಿದ್ದಾರೆ. ಜಿಲ್ಲಾಡಳಿತ, ಸರ್ಕಾರ ಇಂಥ ಗೂಂಡಾಗಿರಿಯನ್ನ ಸಹಿಸಬಾರದು. ಕಾನೂನಿನ ಪಾಠ, ಜವಾಬ್ದಾರಿಯನ್ನ ಶಾಸಕರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಹಿಂಸೆಗೆ ಪ್ರಚೋದಿಸುವ ಗೂಂಡಾಗಿರಿ ಮೆರೆದಿರುವಂತಹ ಶಾಸಕ ವೇದವ್ಯಾಸ್ ಕಾಮತ್ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಅವರು ಸರ್ಕಾರವನ್ನು ಆಗ್ರಹಿಸಿದ್ದಾರೆ.
ಈ ದೂರು ನೇರವಾಗಿ ಸಂಘಟನೆಗಳ ಬಳಿ ಹೋಗಿರುವಂತಹದ್ದು. ಸಂಘಟನೆಗಳು ಅದರಲ್ಲಿಯೂ ಕೂಡ ಧಾರ್ಮಿಕ ಭಾವನೆಗಳನ್ನು ಕೆರಳಿಸಿ ಹಿಂಸಾಚಾರಕ್ಕೆ ಪ್ರಚೋದನೆ ಕೊಡುವಂತಹ ಸಂಘಟನೆಗಳು ಈ ವಿಚಾರದಲ್ಲಿ ನೇರವಾಗಿ ರಂಗಕ್ಕೆ ಬಂದಿರುವಂಥದ್ದು ನಮಗೆ ಹಲವಾರು ಅನುಮಾನಗಳನ್ನು ಸೃಷ್ಟಿ ಮಾಡ್ತದೆ. ಒಂದು ವೇಳೆ ಶಿಕ್ಷಕಿ ಏನಾದರೂ ಹೇಳಿದರೆ ಆ ಕುರಿತು ತನಿಖೆ ನಡೆಸುವಂತಹದ್ದು, ಶಿಕ್ಷಣ ಇಲಾಖೆ ತನಿಖೆ ನಡೆಸುವಂತಹದ್ದು, ಶಾಲಾ ಆಡಳಿತ ತನಿಖೆ ನಡೆಸುವಂತಹದ್ದು, ಆ ಕುರಿತು ಕ್ರಮ ಕೈಗೊಳ್ಳುವಂಥದ್ದು ಸರಿ. ಶಾಸಕರಾದಂಥ ವೇದವ್ಯಾಸ್ ಕಾಮತ್ತು ನೇರವಾಗಿ ಬಂದು ಶಾಲೆಯ ಮುಖ್ಯ ಗೇಟಿಯಲ್ಲಿ ಪ್ರತಿಭಟನೆ ನಡೆಸಿರುವಂತಹದ್ದು, ಮುತ್ತಿಗೆ ಹಾಕಿರುವಂಥದ್ದು, ಅದರಲ್ಲಿಯೂ ಕೂಡ ಪ್ರೈಮರಿ ಶಾಲೆಯ ಆ ವಿದ್ಯಾರ್ಥಿನಿಯರನ್ನ, ಆ ಮಕ್ಕಳನ್ನ ಪ್ರತಿಭಟನೆಗೆ ಬಳಸಿಕೊಂಡಿರುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು. ಅದರಲ್ಲಿ ಕೂಡ ನೇರವಾಗಿ ಅವರು ಗೂಂಡಾಗಿರಿಯ ಮಾತನ್ನೇ ಆಡಿದ್ದಾರೆ, ನಿಮ್ಮನ್ನು ಸಹಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ಒಂದು ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ಜೊತೆ ನಡ್ಕೊಳ್ಳುವಂಥ ವಿಧಾನ ಅದಲ್ಲ. ಒಬ್ಬ ಶಾಸಕ ಆದವನು ಆ ರೀತಿ ನಿಮ್ಮನ್ನು ಸಹಿಸಿಕೊಳ್ಳಿಕ್ಕೆ ಆಗೋದಿಲ್ಲ, ನೀವು ನಮ್ಮ ಸತತವಾಗಿ ನಮ್ಮ ಧಾರ್ಮಿಕ ನಂಬಿಕೆಗಳನ್ನು ನೀವು ಆಹ್ವಾನ ಮಾಡ್ತೀರಿ ಅಂತ ಅವರೇ ಆರೋಪ ಮಾಡುವಂತಹದ್ದು, ಗೂಂಡಾಗಿರಿ ಮಾಡುವಂಥದ್ದು ಎಷ್ಟು ಸರಿ? ಶಾಸಕರಾಗಿ ಅವರಿಗೆ ಜವಾಬ್ದಾರಿ ಇತ್ತು. ಯಾವ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆ ಆದರೆ ಖಂಡಿತವಾಗಿ ಶಾಸಕರಾದವರು ಮಧ್ಯಪ್ರವೇಶ ಮಾಡಬೇಕಾಗಿದ್ದು ಹೇಗೆ? ಅಲ್ಲಿ ಅವರು ಮಧ್ಯಸ್ಥಿಕೆ ವಹಿಸಬೇಕಿತ್ತು. ಪೋಷಕರ ದೂರೇನಿದೆ, ವಿದ್ಯಾರ್ಥಿಗಳ ದೂರೇನಿದೆ, ಶಾಲಾ ಆಡಳಿತ ಮಂಡಳಿಯ ನಡವಳಿಕೆ ಏನಿದೆ, ಅವರನ್ನೆಲ್ಲರನ್ನು ಕೂರಿಸಿ, ಶಿಕ್ಷಣ ಇಲಾಖೆಯನ್ನು ಕೂರಿಸಿ ಈ ಕುರಿತು ಸರಿಯಾದ ರೀತಿಯಾದಂಥ ತನಿಖೆಗೆ ಏನೆಲ್ಲ ವ್ಯವಸ್ಥೆ ಮಾಡಬೇಕಿತ್ತ, ಒಂದು ಸಮಿತಿಯನ್ನು ನೇಮಕ ಮಾಡಬೇಕಿತ್ತ, ಅದಕ್ಕೆ ಶಾಸಕರು ಮುತುವರ್ಜಿ ವಹಿಸಬೇಕಿತ್ತು. ಅಲ್ಲಿ ಬಂದು ಗೇಟಿನಲ್ಲಿ ವಿಜಯೋತ್ಸವದ ರೀತಿಯಲ್ಲಿ ಒಂದು ಧಾರ್ಮಿಕ ಘೋಷಣೆಯನ್ನು ಕೂಗಿಸಿರುವಂಥದ್ದು, ಕೇಸರಿ ಶಾಲನ್ನು ಆ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ಕೈಯಲ್ಲಿ ಬೀಸುವ ರೀತಿಯಲ್ಲಿ ಅದನ್ನು ಒಂದು ದಿಗ್ವಿಜಯ ಅನ್ನೋ ರೀತಿಯಲ್ಲಿ ಬಿಂಬಿಸಿರುವಂತಹದ್ದು, ಒಂದು ಸಮಾಜವನ್ನು ಧರ್ಮದ ಆಧಾರದಲ್ಲಿ ಒಡೆಯುವ ಮತ್ತು ಅಲ್ಪಸಂಖ್ಯಾತರಲ್ಲಿ ಭಯವನ್ನ, ಭೀತಿಯನ್ನ, ಕೀಳರಿಮೆಯನ್ನು ಹುಟ್ಟಿಸುವಂಥ ಕೃತ್ಯ ಅದು. ಶಾಸಕರು ಆ ರೀತಿ ಮಾತಾಡಬಾರ್ದು. ಈ ರೀತಿಯ ಗೂಂಡಾಗಿರಿಯನ್ನು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ, ನಾಗರಿಕ ಸಮಾಜ ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಶಾಸಕರು ಈ ಕುರಿತು ಕ್ಷಮೆ ಯಾಚಿಸಬೇಕು ಅಂತ ನಾವು ಆಗ್ರಹಿಸ್ತೀವಿ.
ಅಂತೂ ಲೋಕಸಭೆ ಚುನಾವಣೆ ಹೊತ್ತಿಗೆ ಕೋಮು ದ್ವೇಷವನ್ನ ಹರಡಿ ಲಾಭ ಪಡೆಯೋದಿಕ್ಕೆ ಪ್ರತಿಷ್ಠಿತ ಅಲ್ಪಸಂಖ್ಯಾತ ಶಾಲೆಯನ್ನ ಗುರಿ ಮಾಡಲಾಯಿತು. ಮಕ್ಕಳ ತಲೆಯೊಳಗೂ ಕೂಡ ಕೋಮು ದ್ವೇಷದ ವಿಷ ಬೀಜವನ್ನ ಬಿತ್ತಲಾಯಿತು. ಹಿಂದೂ ದೇವರ ಅವಹೇಳನ ಆರೋಪಕ್ಕೆ ತುತ್ತಾಗಿ ಶಿಕ್ಷಕಿ ಬಲಿಪಶು ಆಗಿರುವಾಗ ನಿಜವಾಗಿಯೂ ಮಕ್ಕಳೊಳಗೆ ದ್ವೇಷ ಭಾವನೆಯನ್ನ ತುಂಬ್ತಾ ಇರೋರು ಮಾತ್ರ ಭಾರಿ ಪ್ರಚಾರವನ್ನ ಪಡೆದಿದ್ರು. ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಿರುವ 6 ದಶಕಗಳ ಇತಿಹಾಸ ಉಳ್ಳಂತಹ ಒಂದು ಶಿಕ್ಷಣ ಸಂಸ್ಥೆ ಕೂಡ ಅದು ಅಲ್ಪಸಂಖ್ಯಾತರ ಸಂಸ್ಥೆ ಅನ್ನೋ ಕಾರಣಕ್ಕೆ ಇವರ ಹಿಂದುತ್ವದ ರಾಜಕೀಯದ ಟಾರ್ಗೆಟ್ ಆಗ್ಬಿಡುತ್ತಲ್ಲ ಅನ್ನೋದ್ರ ಬಗ್ಗೆ ತೀವ್ರ ಸಂಕಟ ಆಗುತ್ತೆ. 400 ಸೀಟನ್ನ ಸುಲಭವಾಗಿ ಗೆದ್ದು ಬಿಡ್ತೇವೆ ಅಂತ ಹೇಳೋ ಪಕ್ಷ, ಇಡೀ ಜಗತ್ತಿಗೆ ನಾವು ವಿಶ್ವಗುರು ಅಂತ ಹೇಳ್ಕೊಳ್ಳೋ ಪಕ್ಷ, ದೇಶದ ಜನರೆಲ್ಲರೂ ನಮ್ ಜೊತೆಗೇ ನಿಂತಿದ್ದಾರೆ, ಬೇರೆ ಪಕ್ಷಗಳಿಗೆ ಠೇವಣಿ ಕೂಡ ಸಿಗೋದಿಲ್ಲ ಅಂತ ಹೇಳ್ಕೊಳ್ಳೋ ಪಕ್ಷ, ದಕ್ಷಿಣ ಕನ್ನಡ ಕ್ಷೇತ್ರದಲ್ಲೇ 8 ಬಾರಿ ಸತತ ಗೆದ್ದಿರುವಂತಹ ಪಕ್ಷದ ಶಾಸಕರು ವರ್ತಿಸುವಂತಹ ರೀತಿನ ಇದು.
ಹೀಗೆಲ್ಲ ಮಾಡಿ ಲೋಕಸಭೆ ಚುನಾವಣೆ ಗೆಲ್ಲುವಂತಹ ದಯನೀಯ ಸ್ಥಿತಿ ಯಾಕಿದೆ ಆ ಪಕ್ಷಕ್ಕೆ? ತನ್ನ ಶಕ್ತಿ ಕೇಂದ್ರ ಅಂತ ಹೇಳ್ಕೊಳ್ಳುವ ಕ್ಷೇತ್ರದಲ್ಲಿ ಹೀಗೆಲ್ಲ ಒಂದು ಶಾಲೆಯ ವಿರುದ್ಧ ಜನರನ್ನ ಎತ್ತಿ ಕಟ್ಟಿ ತಮ್ಮ ಮತ ಬ್ಯಾಂಕನ್ನ ಗಟ್ಟಿಗೊಳಿಸಬೇಕಾದಂತಹ ಪರಿಸ್ಥಿತಿ ಆ ಪಕ್ಷಕ್ಕೆ ಬಂದಿದೆಯಾ? ಹೋಗ್ಲಿ, ಮಂಗಳೂರಿನ ಜನರಾದ್ರೂ ಧರ್ಮದ ಶ್ರೀರಾಮನ ಹೆಸರಲ್ಲಿ ಬಿಜೆಪಿ ಮಾಡ್ತಾ ಇರುವಂತ ಈ ಹೇಸಿಗೆ ರಾಜಕಾರಣವನ್ನ ವಿರೋಧಿಸದಿದ್ರೆ ಅವರನ್ನ ಬುದ್ಧಿವಂತರು ಅಂತ ತಿಳ್ಕೊಂಡಿರುವ ಇತರರಿಗೆ ತೀರಾ ತದ್ವಿರುದ್ಧ ಸಂದೇಶ ರವಾನೆ ಆಗುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.